ಫ್ರೆಂಡ್ಸ್, ನಿಮಗೆಲ್ಲರಿಗೂ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಸ್ವಾಗತ. ಇವತ್ತಿನ ದಿನ ನಾವು PUC ದ್ವಿತೀಯ ವರ್ಷದ ವಿಷಯ ಕನ್ನಡ ಹಳ್ಳಿಯ ಚಹಾ ಹೋಟೆಲ್ಗಳು ಗದ್ಯ ಭಾಗ 8 ಈ ಅಧ್ಯಾಯಕ್ಕೆ ಸಂಬಂಧಿಸಿದ 1, 2, 4 ಅಂಕದ ಪ್ರಶ್ನೆ ಉತ್ತರಗಳು ಮತ್ತು ಸಂದರ್ಭವನ್ನು ನೋಡ್ತಾ ಸಾಗೋಣ ಬನ್ನಿ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಕಲಿಯುಗದ ಅಮೃತ ಯಾವುದು? ಕಲಿಯುಗದ ಅಮೃತ ಚಹಾ ಆಗಿದೆ. 2. ಮೂರು ಕಾಲಿನ ಕುರ್ಚಿ ಎಲ್ಲಿದೆ? ಹಳ್ಳಿಯ ಚಹಾ ಪಳಾರದ ಅಂಗಡಿಯಲ್ಲಿ ಮೂರು ಕಾಲಿನ ಕುರ್ಚಿ ಇದೆ. ಎತ್ತುಗಳು ಗೈಕೆಂದು ಎಲ್ಲಿ ನಿಲ್ಲುತ್ತವೆ? ಹಳ್ಳಿಯ ಚಹಾ ಪಳಾರದ ಅಂಗಡಿಯ ಮುಂದೆ ಎತ್ತುಗಳು ಗೈಕೆಂದು ನಿಲ್ಲುತ್ತವೆ. ಬಾಯಿ ಚಪಲ ಯಾರಿಗೆ ಜಾಸ್ತಿ ಇರುತ್ತದೆ? ವೃದ್ಧರಿಗೆ ಹಾಗೂ ಪೆನ್ಷನ್ದಾರರಿಗೆ ಬಾಯಿ ಚಪಲ ಜಾಸ್ತಿ ಇರುತ್ತದೆ. ಲೇಖಕರ ದೃಷ್ಟಿಯಲ್ಲಿ ಹಳ್ಳಿಯ ಚಹಾದ ಅಂಗಡಿ ಹೇಗೆ? ಲೇಖಕರ ದೃಷ್ಟಿಯಲ್ಲಿ ಹಳ್ಳಿಯ ಚಹಾ ಪಳಾರದ ಅಂಗಡಿ ಅಂದರೆ ಅದು ವಾರ್ತಾ ಇಲಾಖೆ ಇದ್ದಂತೆ. 6. ಯಾರ ಬಗ್ಗೆ ಮುಖರ್ಜಿಯ ದೂರನ್ನು ಹಳ್ಳಿಗರು ಕೊಡುತ್ತಾರೆ? ಹೆಡ್ಮಾಸ್ಟರ್ ಅವರ ಬಗ್ಗೆ ಮುಖರ್ಜಿಯ ದೂರುಗಳನ್ನು ಹಳ್ಳಿಗಳು ಕೊಡುತ್ತಾರೆ. ಕಲ್ಲಪ್ಪನವರ ನಿಗೂಢ ಪ್ರಶ್ನೆ ಯಾವುದು? ಶಿವಶರಣಪ್ಪರಿಗೆ ಅಷ್ಟು ಸುಂದರ ಹೆಂಡತಿ ಯಾಕಿರಬೇಕು ಎಂಬುದು ಕಲ್ಲಪ್ಪನವರ ನಿಗೂಢ ಪ್ರಶ್ನೆ. 8. ಲೋಕಲ್ ಸುದ್ದಿಗಳಿಗೆ ಎಲ್ಲಿ ಪ್ರಾಶಸ್ತ್ಯವಿದೆ? ಹಳ್ಳಿಯ ಚಹಾ ಪಳಾರದ ಅಂಗಡಿಯಲ್ಲಿ ಲೋಕಲ್ ಸುದ್ದಿಗೆ ಪ್ರಾಶಸ್ತ್ಯವಿದೆ. 9. ಲೇಖಕರು ಹೇಳುವ ಹಳ್ಳಿಯ ಹೋಟೆಲಿನ ಹೆಸರೇನು? ಲೇಖಕರು ಹೇಳುವ ಹಳ್ಳಿಯ ಹೋಟೆಲಿನ ಹೆಸರು ಚಂದ್ರಭವನ. 10. ಯಾವುದಕ್ಕೆ ಭೇಟಿ ಕೊಡಬೇಕೆಂದು ಲೇಖಕರು ಹೇಳುತ್ತಾರೆ? ಸಮೀಪದ ಹಳ್ಳಿಯ ಚಹಾ ಪಳಾರದ ಅಂಗಡಿಗೆ ಭೇಟಿ ಕೊಡಬೇಕೆಂದು ಲೇಖಕರು ಹೇಳುತ್ತಾರೆ. ಕೆಳಗೆ ನೀಡಿರುವ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿ. 1. ಪಟ್ಟಣದ ಹೋಟೆಲಿನ ಕಟ್ಟಡ ಹೇಗಿದೆ? ಪಟ್ಟಣದ ಹೋಟೆಲಿನ ಕಟ್ಟಡವು ಮಾನವರನ್ನು ಆಕರ್ಷಿಸುವ ಭವ್ಯವಾದ ಕಟ್ಟಡವಾಗಿದೆ. ನಡೆದರೆ ಕಾಲು ಜಾರುವ ನಯವಾದ ಪರಶಿಯ ನೆಲವಿದೆ. ಕೂತರೆ ಮಾಸಿ ಹೋದಿತ್ತೆನ್ನುವ ಕುರ್ಚಿ ಇದೆ. ತಂಪಾದ ಪಾನಿನ ಗಾಳಿ ಡೋಕೋಲದಿಂದ ಅಲಂಕೃತವಾದ ಟೇಬಲ್ ಇದೆ. ಟೇಬಲ್ನ ಮೇಲೆ ಗ್ಲಾಸ್ ಇದೆ. ಗೊಂಬೆಯಂತೆ ಮೂಕ ಸನ್ನೆ ಮಾಡಿ ಹೇಳುವ ಮಾನಿ ಇರುತ್ತಾನೆ ಎಂದು ಲೇಖಕರು ಪಟ್ಟಣದ ಹೋಟೆಲನ್ನು ಲೇಖಕರು ಪರಿಚಯ ಮಾಡಿಕೊಡುತ್ತಾರೆ. 2. ಹಳ್ಳಿಯ ಚಹಾದ ಅಂಗಡಿ ಎಂದರೆ ಹೇಗಿರುತ್ತದೆ? ಹಳ್ಳಿಯ ಚಹಾ ಪಳಾರದ ಅಂಗಡಿ ಎಂದರೆ ಇಳಕಲ್ ಸೀರೆ ಉಟ್ಟು ಗುಳೇದ ಗುಡ್ಡದ ಕುಬ್ಬಸ ತೊಟ್ಟ ಹೆಣ್ಣಿದಂತೆ.
ನೋಡಲು ಅಂದವಾಗಿ ಇಲ್ಲದಿದ್ದರೇನಂತೆ, ಸ್ವರ್ಗ ಸುಖ ಕೊಡಬಲ್ಲದು. ಅಲ್ಲಿ ಮುರುಕು ಬೆಂಚು, ಮೂರು ಕಾಲಿನ ಕುರ್ಚಿ ಮಾತ್ರ ಇದ್ದು ಅದೇ ಸ್ಥಳವೇ ಸಾರ್ವಜನಿಕರು ಕುಳಿತುಕೊಳ್ಳುವ ಸ್ಥಳ. ಅದು ವಾರ್ತಾ ಇಲಾಖೆ ಇದ್ದಂತೆ. ಇಲ್ಲಿ ವಿದೇಶಿ ಸುದ್ದಿಗಳಿಗಿಂತ ಲೋಕಲ್ ಸುದ್ದಿಗಳಿಗೆ ಹೆಚ್ಚು ಪ್ರಾಶಸ್ತ್ಯ. 3. ಭಾವೈಕ್ಯತೆ ಈ ದೇಶದಲ್ಲಿ ಏನಿದೆ? ಭಾವೈಕ್ಯತೆ ಈ ದೇಶದಲ್ಲಿ ಏನಿದೆ? ಹಳ್ಳಿಗಳಲ್ಲಿ ಸಮಾನತೆಯ ಬೀಜವನ್ನು ಬಿತ್ತಿ ಬೆಳೆದ ಸಂಸ್ಥೆ ಚಹಾ ಪಳಾರದ ಅಂಗಡಿ. ಭಾವೈಕ್ಯತೆ ನಮ್ಮ ದೇಶದಲ್ಲಿ ಎಲ್ಲಿಯಾದರೂ ಇದ್ದಿದ್ದರೆ ಅದು ನಮ್ಮ ಹಳ್ಳಿಯ ಚಹಾ ಪಳಾರದ ಅಂಗಡಿಯಲ್ಲಿ. ಎಲ್ಲ ಜಾತಿಯ, ಎಲ್ಲ ಮನಸ್ಥಿತಿಯ, ಎಲ್ಲ ಅಭಿರುಚಿಯ ಜನರು ಸೇರುವ ಸ್ಥಳ ಇದು. 4. ರೋಗಿಗಳ ಹಾಗೂ ಪಥ್ಯ ಮಾಡುವವರ ಜಿದ್ದು ಎಂತಹದ್ದು? ನಾವು ಸಾಯುತ್ತೇವೆ, ಹೀಗೋ ಸಾಯುತ್ತೇವೋ ಹಾಗೋ ಸಾಯುತ್ತೇವೆ, ಕರೆದಿದ್ದನ್ನು ತಿಂದು ಸಾಯೋಣವೆಂದು ಮನೆಯಲ್ಲಿ ಪಥ್ಯ ಮಾಡುತ್ತಾ ಹೋಟೆಲ್ನಲ್ಲಿ ಕರೆದ ಪದಾರ್ಥಗಳನ್ನು ಜಡಿಯುವುದು ರೋಗಿಗಳ ಹಾಗೂ ಪಥ್ಯ ಮಾಡುವವರ ಜಿದ್ದು. 5. ಗಿಡ್ಡ ಮಾಸ್ತರು ಶಾಲೆಯಲ್ಲಿ ಹುಡುಗರಿಗೆ ಏಕೆ ಹೊಡೆಯುತ್ತಾರೆ? ಹುಡುಗರಿಗೆ ಏಕೆ ಹೊಡೆಯುತ್ತಾರೆ? ಗಿಡ್ಡ ಮಾಸ್ತರು ಶಾಲೆಯಲ್ಲಿ ಹುಡುಗರಿಗೆ ಬಹಳ ಹೊಡೆಯುತ್ತಾರೆ. ಈ ರೀತಿಯಾಗಿ ಅವರು ಹೊಡೆಯುವುದಕ್ಕೆ ಕಾರಣ ಮನೆಯಲ್ಲಿ ಅವರ ಹೆಂಡತಿಯ ಕಾಟವೇ ಕಾರಣವಾಗಿದೆ ಎಂದು ಹಳ್ಳಿಯ ಚಹಾ ಪಳಾರದ ಅಂಗಡಿಯಲ್ಲಿ ಚರ್ಚೆಯಾಗುತ್ತದೆ. 6. ಹಳ್ಳಿಗರ ಆಕ್ಷೇಪದ ವಿಷಯ ಯಾವುದು? ಹೊಸದಾಗಿ ನಮ್ಮೂರಿಗೆ ವರ್ಗವಾಗಿ ಬಂದ ಆ ವೈದ್ಯಾಧಿಕಾರಿ ರೋಗಿಗಳಿಗೆ ಬರೀ ಪ್ರಿಸ್ಕ್ರಿಪ್ಷನ್ ಮಾತ್ರ ಬರೆದುಕೊಡುತ್ತಿದ್ದಾರೆ ಎಂದು ಹಳ್ಳಿಯರ ಆಕ್ಷೇಪಣೆಯಾಗಿದೆ. ಸುದ್ದಿಯ ಸೂರಪ್ಪನಾದ ಭರಮಣ್ಣ ಗೊಂಬೆಯನ್ನು ಹೇಗೆ ವರ್ಣಿಸುತ್ತಾನೆ? ಸುದ್ದಿಯ ಸೂರಪ್ಪನಾದ ಭರಮಣ್ಣನು ಪಟ್ಟಣಕ್ಕೆ ಹೋಗಿ ಬಂದು ಬಟ್ಟೆ ಶೋರೂಮ್ ಎದುರಿಗೆ ನಿಲ್ಲಿಸಿದ ಹೆಣ್ಣುಗೊಂಬೆಯ ಎದೆ ನೋಡಿ, ಏನ್ ಹೆಣ್ಣಪ್ಪಾ ಅದು, ಕೈ ತೊಳೆದು ಮುಟ್ಟಬೇಕು ಅದನ್ನು ಎಂದು ವರ್ಣಿಸುತ್ತಾರೆ. ಈ ಕೆಳಗೆ ಪ್ರಶ್ನೆಗಳಿಗೆ ಸಂದರ್ಭ ಸಹಿತ ಸ್ವಾರಸ್ಯ ಬರೆಯಿರಿ. ಅದು ಯಾವ ಶಾಸ್ತ್ರಕ್ಕೂ ಮಣಿಯದು. ಆಯ್ಕೆ: ಪ್ರಸ್ತುತ ಈ ಮೇಲಿನ ವಾಕ್ಯವನ್ನು ವೀರೇಂದ್ರ ಸಿಂಪಿಯವರು ಬರೆದಿರುವ ಸಮಗ್ರ ಲಲಿತ ಪ್ರಬಂಧಗಳು ಎಂಬ ಕೃತಿಯಿಂದ ಹಳ್ಳಿಯ ಚಹಾ ಹೋಟೆಲ್ಗಳು ಎಂಬ ಗದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಹಳ್ಳಿಯ ಮತ್ತು ಪಟ್ಟಣದ ಹೋಟೆಲ್ಗಳ ನಡುವಿನ ವ್ಯತ್ಯಾಸವನ್ನು ತಿಳಿಯುತ್ತಾ ಲೇಖಕರು ಪಟ್ಟಣದ ಹೋಟೆಲ್ಗಳಲ್ಲಿ ನೂರಾರು ತರಹದ ಹಸಿಬಿಸಿ ಹಳಸಿದ ತಿಂಡಿಗಳು ಮಾನಿಗೂ ಗೊತ್ತಿಲ್ಲದೆ ಇರುತ್ತದೆ. ಬೊಂಡಾ ಹೆಸರಿಗೆ ಜೋತ್ ಬಿದ್ದು ತರಿಸಿದರೆ ಅದು ಗಂಟಲಿಗೆ ಇಳಿಯದಷ್ಟು ಗಟ್ಟಿಯಾಗಿರುತ್ತದೆ. ಇನ್ನು ವಡೆ ಮುರಿಯಲು ಯಾವ ಶಸ್ತ್ರಕ್ಕೂ ಅದು ಬಗ್ಗುವುದಿಲ್ಲ, ಅಷ್ಟು ಕಠಿಣವಾಗಿರುತ್ತದೆ ಎಂದು ಲೇಖಕರು ವಡೆಯ ವಿಶೇಷತೆಯನ್ನು ಹೇಳುವ ಸಂದರ್ಭದಲ್ಲಿ ಮೇಲಿನ ವಾಕ್ಯ ಬಂದಿದೆ. ಸ್ವಾರಸ್ಯ: ಪಟ್ಟಣದ ಹೋಟೆಲ್ಗಳಲ್ಲಿನ ವಡೆಯ ವಿಶೇಷತೆಯನ್ನು ತಿಳಿಸಿದ ಲೇಖಕರು ಪಟ್ಟಣದ ಹೋಟೆಲು ನೋಡಲಿಕ್ಕೆ ಮಾತ್ರ ಸುಂದರ, ಆದರೆ ಅಲ್ಲಿ ತಯಾರಿಸುವ ಆಹಾರ ಮಾತ್ರ ಅತ್ಯಂತ ಕಠಿಣವಾಗಿರುತ್ತದೆ. ಅಂದರೆ ಪಟ್ಟಣದ ಹೋಟೆಲ್ಗಳಲ್ಲಿನ ಆಹಾರ ತಾಜಾತನದಿಂದ ಕೂಡಿರುವುದಿಲ್ಲ. ಅದು ಯಾವಾಗ ತಯಾರಿಸಿದ್ದು ಎನ್ನುವುದು ಅಲ್ಲಿನ ಮಾನಿಗೂ ಸಹಿತ ಗೊತ್ತಾಗಿರುವುದಿಲ್ಲ ಎಂದು ಪಟ್ಟಣದ ಹೋಟೆಲ್ನಲ್ಲಿನ ಆಹಾರ ವಿಶೇಷತೆಯನ್ನು ತಿಳಿಸುವ ಲೇಖಕರ ಮಾತುಗಳು ಸ್ವಾರಸ್ಯವಾಗಿವೆ. 2. ಇಂದು ಸ್ಪೆಷಲ್ ಅವಲಕ್ಕಿ ಸೊಸಲ ಮಾಡಿದ್ದೇನೆ. ಆಯ್ಕೆ ಮೇಲಿನಂತೆ. ಸಂದರ್ಭ: ಹಳ್ಳಿಯ ಚಹಾ ಹೋಟೆಲ್ಗಳಲ್ಲಿ ಸಿಗುವ ಆತ್ಮೀಯತೆ, ಆತಿಥ್ಯ ಪಟ್ಟಣದ ಹೋಟೆಲ್ಗಳಲ್ಲಿ ಸಿಗುವುದಿಲ್ಲ. ಹಳ್ಳಿಯ ಚಹಾ ಪಳಾರದ ಅಂಗಡಿಯಲ್ಲಿ ಮಾನಿಯು ಪುರಿ ಜೊತೆ ಬಜಿ ತಂದಿಟ್ಟು ಅದು ಮುಗಿಯುತ್ತಿದ್ದಂತೆ ಮೇಲಿನ ಮಾತನ್ನು ಈ ರೀತಿಯಾಗಿ ಹೇಳುತ್ತಾನೆ. ಇವತ್ತು ನಿಮ್ಮ ಸಲುವಾಗಿಯೇ ಸ್ಪೆಷಲ್ ಅವಲಕ್ಕಿ ಸೂಸಲ ಮಾಡಿದ್ದೇನೆ, ಕೊಡಲೇನು ಎಂದು ಅಕ್ಕರೆಯಿಂದ ಕೇಳುತ್ತಾನೆ. ಇನಿಯಳ ಅಕ್ಕರೆಯ ಆತ್ಮೀಯತೆಯನ್ನು ಸೂಚಿಸುವಂತೆ ಎಂದು ಅವಲಕ್ಕಿ ಮಾಡಿದ್ದೇನೆ ಕೊಡಲೇನು ಎಂದು ಕೇಳುತ್ತಾನೆ. ಇಂತಹ ಆತ್ಮೀಯತೆ ಯಾವ ಪಟ್ಟಣದ ಹೋಟೆಲ್ಗಳಲ್ಲೂ ಸಿಗದು ಎಂದು ಲೇಖಕರು ನುಡಿಯುವ ಮಾತುಗಳು ಸಂದರ್ಭವಾಗಿವೆ. ಸ್ವಾರಸ್ಯ: ನಿಮಗಾಗಿಯೇ ಇಂದು ಇಂತಹ ಸ್ಪೆಷಲ್ ಚಹಾವನ್ನು ತಯಾರಿಸಿದ್ದೇನೆ ಎಂಬ ಆತ್ಮೀಯ ಮಾತು ಮತ್ತು ಕಾಳಜಿ ಪಟ್ಟಣದ ಯಾವ ಹೋಟೆಲ್ನಲ್ಲಿಯೂ ಸಿಗದು. ಹಳ್ಳಿಯ ಚಹಾ ಹೋಟೆಲ್ ಗ್ರಾಹಕರನ್ನು ಆದರಿಸಿ ಆತಿಥ್ಯ ನೀಡುವ ಬಗೆಯನ್ನು ಕವಿ ಇಲ್ಲಿ ವಿವರಿಸಿದ್ದಾನೆ. ಒಂದು ಆಹಾರದ ಜೊತೆಗೆ ಇನ್ನೊಂದನ್ನು ನಿಮಗಾಗಿಯೇ ಮಾಡಿದ್ದೇನೆ ಎಂದು ಕಿವಿಯಲ್ಲಿ ಬಂದು ಹೇಳುವ ಆತ್ಮೀಯವಾದ ಭಾವ ಬೇರಾವ ಹೋಟೆಲ್ಗಳಲ್ಲಿಯೂ ಕಾಣದು ಎಂಬ ಕವಿಗಳ ಮಾತುಗಳು ಸ್ವಾರಸ್ಯವಾಗಿವೆ. 3. ಅನಕ್ಷರಸ್ಥರ ಪಾರ್ಲಿಮೆಂಟು. ಆಯ್ಕೆ ಮೇಲಿನಂತೆ. ಸಂದರ್ಭ: ಹಳ್ಳಿಯ ಚಹಾ ಪಳಾರದ ಹೋಟೆಲ್ ಎಂದರೆ ಸಾರ್ವಜನಿಕರು ಎಲ್ಲರೂ ಒಂದೆಡೆ ಸೇರುವ ಕೂಟ, ವೃದ್ಧರ ಬಾಯಿ ಚಪಲ ತೀರಿಸುವ ಸ್ಥಳ. ಅನಕ್ಷರಸ್ಥರ ಪಾರ್ಲಿಮೆಂಟು, ಸಾಮಾಜಿಕ ವಿಷಯಗಳನ್ನು ಪರಸ್ಪರ ಹಂಚಿಕೊಳ್ಳುವ ಸ್ಥಳ. ಈ ಹಳ್ಳಿಯ ಚಹಾ ಪಳಾರದ ಅಂಗಡಿ ಎಲ್ಲರೂ ಒಂದೇ ಕಡೆ ಸೇರುವ ಭಾವೈಕ್ಯತೆಯ ತಾಣ ಎಂದು ಲೇಖಕರು ವಿವರಿಸುವ ಮಾತುಗಳು ಸಂದರ್ಭವಾಗಿವೆ. ಸ್ವಾರಸ್ಯ: ಅಕ್ಷರಸ್ಥರು ಅಷ್ಟೇ ಅಲ್ಲದೆ ಅನಕ್ಷರಸ್ಥರು ಕೂಡ ಹಳ್ಳಿಯ ಚಹಾ ಹೋಟೆಲ್ನಲ್ಲಿ ಸೇರಿ ಹರಟೆಯಿಂದ ಹಿಡಿದು ಗಂಭೀರ ವಿಷಯಗಳೆಲ್ಲವೂ ಚರ್ಚೆಯಾಗುತ್ತವೆ. ಅದಕ್ಕಾಗಿ ಲೇಖಕರು ಆ ಹಳ್ಳಿಯ ಚಹಾ ಪಳಾರದ ಅಂಗಡಿಯನ್ನು ಒಂದು ಸಾರ್ವಜನಿಕ ಕೂಟವೆಂದು ವರ್ಣಿಸಿದ್ದಾರೆ. ಅನಕ್ಷರಸ್ಥರ ಪಾಲಿಗೆ ಇದು ಪಾರ್ಲಿಮೆಂಟ್ ಇದ್ದ ಹಾಗೆ. ಎಲ್ಲರ ಚರ್ಚೆಗಳಿಗೂ ಇಲ್ಲಿ ಮನ್ನಣೆ ಇದೆ ಎಂದು ಕವಿಗಳು ವಿವರಿಸುವ ಮಾತುಗಳು ಸ್ವಾರಸ್ಯವಾಗಿವೆ. 4. ನನ್ನ ದೃಷ್ಟಿಯಲ್ಲಿ ವಾರ್ತಾ ಇಲಾಖೆ ಇದ್ದಂತೆ. ಆಯ್ಕೆ ಮೇಲಿನಂತೆ. ಸಂದರ್ಭ: ಹಳ್ಳಿಯ ಚಹಾ ಪಳಾರದ ಅಂಗಡಿಯ ಎಂದರೆ ಕವಿಗಳ ದೃಷ್ಟಿಯಲ್ಲಿ ವಾರ್ತಾ ಇಲಾಖೆ ಇದ್ದಂತೆ. ಏಕೆಂದರೆ ನೀರಿಗೆಂದು ಬಟ್ಟೆ ಒಗೆಯಲಿಕ್ಕೆ ಎಂದು ಹೋದಾಗ ತಮ್ಮ ತಮ್ಮ ಸುಖ ದುಃಖಗಳನ್ನು ಹೇಳಿಕೊಳ್ಳುತ್ತಾ, ಅನ್ಯರ ಬಗ್ಗೆ ಅಸಹ್ಯ ಪಡುತ್ತಾ, ತನ್ನ ಬಣ್ಣಿಸುತ್ತಾ, ಪರರ ಮನೆಯ ತೂತುಗಳನ್ನು ಎಣಿಸುತ್ತಾ ಕೊಡುತ್ತಾರೆ.
ಊರ ಹಳ್ಳಿಯ ಗಂಡಸರಿಗೆ ಸಾಮಾಜಿಕ ವಿಷಯ ಬಗ್ಗೆ ಮಾತನಾಡಲು ಹೋಟೆಲ್ಗಿಂತ ಹೆಚ್ಚಿನ ಪ್ರಶಸ್ತವಾದ ಸ್ಥಳ ಬೇರೊಂದು ಇರಲಾರದು. ಎಲ್ಲ ಸುದ್ದಿಗಳು ಇಲ್ಲಿಯೇ ಚರ್ಚೆಯಾಗಲ್ಪಡುತ್ತವೆ. ಅದಕ್ಕಾಗಿ ಕವಿಗಳ ದೃಷ್ಟಿಕೋನದಲ್ಲಿ ಹಳ್ಳಿಯ ಚಹಾ ಪಳಾರದ ಅಂಗಡಿ ಅಂದರೆ ಅದೊಂದು ವಾರ್ತಾ ಇಲಾಖೆ ಇದ್ದಂತೆಯೇ ಸರಿ. ಸ್ವಾರಸ್ಯ: ಊರಲ್ಲಿ ಯಾರು ಹುಟ್ಟಿದರು, ಯಾರು ಸತ್ತರು ಎಂಬುದು ಅವರಿಗೆ ಗೊತ್ತು. ಯಾರ ಮನೆಯಲ್ಲಿ ಆಕಳು ಏಯಿತು, ಯಾರ ಕೊಠಡಿಯಲ್ಲಿ ಎಮ್ಮೆ ಸತ್ತಿತು, ಯಾರ ಬಣವಿಗೆ ಬೆಂಕಿ ಹಚ್ಚಿದರು, ಯಾರ ಮನೆ ದರೋಡೆಯಾಯಿತು ಎಂಬ ಸಣ್ಣ ಪುಟ್ಟ ದೊಡ್ಡ ವಿಷಯಗಳೆಲ್ಲ ಅಲ್ಲಿನ ಶಾಶ್ವತ ಸದಸ್ಯರ ಪಾಲಿಗೆ ಸುದ್ದಿ ಸಾಮಗ್ರಿಗಳು ಎಂದು ಕವಿಗಳು ವಿವರಿಸುವ ಮಾತುಗಳು ಸ್ವಾರಸ್ಯವಾಗಿವೆ. 5. ಇಳಕಲ್ ಸೀರೆ ಉಟ್ಟು ಗುಳೇದಗುಡ್ಡ ಕೊಪ್ಪಸ ತೊಟ್ಟ ಹೆಣ್ಣಿದ್ದಂತೆ. ಆಯ್ಕೆ ಮೇಲಿನಂತೆ. ಸಂದರ್ಭ: ಲೇಖಕರು ಹಳ್ಳಿಯ ಚಹಾ ಪಳಾರದ ಅಂಗಡಿ ಹಾಗೂ ಪಟ್ಟಣದ ಹೋಟೆಲ್ಗಳ ನಡುವಿನ ವ್ಯತ್ಯಾಸವನ್ನು ತಿಳಿಯುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಬಂದಿದೆ. ಹಳ್ಳಿಯ ಚಹಾ ಹೋಟೆಲ್ ಎಂದರೆ ಇಳಕಲ್ ಸೀರೆಯನ್ನು ಉಟ್ಟು ಗುಳ್ಳದ ಗುಡ್ಡೆ ಕೊಪ್ಪಸವನ್ನು ತೊಟ್ಟ ಗಟ್ಟಿಯಾದ ಹೆಣ್ಣಿದ್ದಂತೆ. ನೋಡಲು ಅಂದವಾಗಿ ಇಲ್ಲದಿದ್ದರೆ ಏನಂತೆ, ಅದು ಸ್ವರ್ಗ ಸುಖ ಕೊಡಬಲ್ಲದು. ಅದೇ ಪಟ್ಟಣದ ಹೋಟೆಲ್ ಎಂದರೆ ನಯ ನಾಜೂಕಿನ ಹೆಣ್ಣಿದ್ದಂತೆ ಎಂಬ ಲೇಖಕರ ಮಾತುಗಳು ಸಂದರ್ಭವಾಗಿದೆ. ಸ್ವಾರಸ್ಯ: ಪಟ್ಟಣದ ಹೋಟೆಲ್ಗಳನ್ನು ನಯನಾಜೂಕಿನ ಹೆಣ್ಣಿಗೆ ಹೋಲಿಸುತ್ತಾ, ಪಟ್ಟಣದ ಹೋಟೆಲ್ಗಳು ನೋಡಲು ಅಂದವಾಗಿರುತ್ತದೆ, ಆದರೆ ಅಲ್ಲಿನ ತಿಂಡಿಗಳಲ್ಲಿ ರುಚಿ ಇರುವುದಿಲ್ಲ. ಅಂದರೆ ಅಂದವಿಲ್ಲದ ಹಳ್ಳಿಯ ಚಹಾ ಹೋಟೆಲ್ಗಳು ಸ್ವರ್ಗ ಸುಖ ಕೊಡಬಲ್ಲ ತಿನಿಸುಗಳನ್ನು ನೀಡುವಂತಹವು ಎಂದು ಲೇಖಕರು ವಿವರಿಸುವ ಮಾತುಗಳು ಸ್ವಾರಸ್ಯವಾಗಿವೆ. ಕೆಳಗಿನ ಪ್ರಶ್ನೆಗಳಿಗೆ ಐದಾರು ವಾಕ್ಯದಲ್ಲಿ ಉತ್ತರಿಸಿ. ಹಳ್ಳಿಯ ಚಹಾದ ಅಂಗಡಿಯನ್ನು ಪರಿಚಯಿಸಿ. ಹಳ್ಳಿಯ ಚಹಾ ಪಳಾರದ ಅಂಗಡಿಯ ಎಂದರೆ ಎಡಕಲ್ ಸೀರೆ ಉಟ್ಟು ಗುಳೇದಗುಡ್ಡದ ಕೊಪ್ಪಸನ ತೊಟ್ಟ ಹೆಣ್ಣಿದ್ದಂತೆ. ನೋಡಲು ಅಂದವಾಗಿರದಿದ್ದರೇನಂತೆ, ಸ್ವರ್ಗ ಸುಖ ಕೊಡಬಲ್ಲದು. ಮುರುಕು ಬೆಂಚು, ಮೂರು ಕಾಲಿನ ಕುರ್ಚಿ ಇದ್ದರೂ ಇಲ್ಲಿಯ ಚಂದ್ರಭವನದ ಚಹಾ ಮತ್ತು ಬಜಿಯ ರುಚಿಯನ್ನು ಹಾಗೂ ಆತ್ಮೀಯತೆಯನ್ನು ಇನ್ನು ಯಾವ ಹೋಟೆಲ್ಗಳಲ್ಲಿ ಕಾಣಲು ಸಾಧ್ಯವಿಲ್ಲ ಎಂಬುದು ಹಳ್ಳಿಯ ಚಹಾ ಅಂಗಡಿಯ ಪರಿಚಯವಾಗಿದೆ. 2. ಪಟ್ಟಣದ ಚಹಾದ ಅಂಗಡಿಗಳು ಹೇಗಿರುತ್ತವೆ? ಪಟ್ಟಣದ ಚಹಾದ ಅಂಗಡಿಗಳು ಮಾನವನನ್ನು ಆಕರ್ಷಿಸುವ ಭವ್ಯ ಕಟ್ಟಡ, ಕಾಲಿಟ್ಟರೆ ಜಾರುವಂತಿರುವ ನಯವಾದ ನೆಲ, ಕುಳಿತರೆ ಎಲ್ಲಿ ಮಾಸಿ ಹೋಗುತ್ತದೇನೋ ಕುರ್ಚಿ, ತಂಪಾದ ಪ್ಯಾನಿನ ಗಾಳಿ, ಡೊಂಕಲಿನಿಂದ ಅಲಂಕೃತವಾದ ಟೇಬಲ್, ಟೇಬಲ್ ಮೇಲೆ ಗ್ಲಾಸು ಇದೆಲ್ಲವೂ ಇರುತ್ತದೆ. ಯಂತ್ರದ ಗೊಂಬೆಯಂತೆ ಮೂಕ ಸನ್ನೆ ಮಾಡುವ ಮಾನಿಗಿ, ಹಸಿ ಯಾವುದು, ತಾಜಾ ಯಾವುದು, ಹಳಸಿದ್ದು ಯಾವುದು ಗೊತ್ತಿರುವುದೇ ಇಲ್ಲ. ಸಮವಸ್ತ್ರದ ಮಾನಿಯು ನೀರಸವಾಗಿ ಆಹಾರದ ಪಟ್ಟಿಯನ್ನು ಒದರುತ್ತಾನೆ. ಆ ಪಟ್ಟಿಯಲ್ಲಿ ನಮಗೆ ಯಾವುದು ನೆನಪಿಲ್ಲದಿದ್ದರೂ ನಮ್ಮ ಟೇಬಲ್ನ ಮುಂದೆ ಕುಳಿತು ಆಹಾರ ತರಿಸಿದವರ ಆಹಾರವನ್ನೇ ನಾವು ತರಿಸುತ್ತೇವೆ. ಪಟ್ಟಣದ ಹೋಟೆಲ್ಗಳು ಎಂದರೆ ನಯನಾಜೂಕಿನ ಹೆಣ್ಣುಗಳಿದ್ದಂತೆ.
3. ಹಳ್ಳಿ ಮತ್ತು ಪಟ್ಟಣ ಹೋಟೆಲ್ ಮಾನಿಯ ಕುರಿತು ಬರೆಯಿರಿ. ಹಳ್ಳಿಯ ಹೋಟೆಲ್ಗಳಲ್ಲಿ ಮಾನಿಯು ನಮ್ಮ ಬೇಕು ಬೇಡಿಕೆಗಳನ್ನು ಕೇಳಿ ತಿಳಿದುಕೊಂಡು ಒಂದು ಕೈಯಿಂದ ಬೆವರನ್ನು ಒರೆಸಿಕೊಳ್ಳುತ್ತಾ ಇನ್ನೊಂದು ಕೈಯಿಂದ ಪುರಿ ಸಾಗು ನಿಮ್ಮ ಮುಂದೆ ತಂದಿಡುತ್ತಾನೆ. ನಿಮಗೆ ಎಣ್ಣೆ ಸೇರದು, ಅದು ಅವನಿಗೆ ಗೊತ್ತು. ಆದ್ದರಿಂದ ಪುರಿಯ ಜೊತೆಗೆ ಎಣ್ಣೆಯನ್ನು ಒರೆಸಿ ತೆಗೆಯಲು ರದ್ದಿ ಕಾಗದ ಚೂರುಗಳನ್ನು ನಿಮ್ಮ ಮುಂದೆ ತಂದಿಡುತ್ತಾನೆ. ಪ್ಲೇಟ್ನಲ್ಲಿ ಪುರಿ ಮುಗಿದ ತಕ್ಷಣ ಕೇಳದೆ ಬಜ್ಜಿ ನಿಮ್ಮ ಮುಂದೆ ಬಂದು ಕೊಡುತ್ತದೆ. ಇಂತಹ ಒಂದು ನಂತರ ಒಂದು ಸ್ಪೆಷಲ್ ಅವಲಕ್ಕಿ ಸೂಸಲ ಮಾಡಿದ್ದೇನೆ ನಿಮಗಾಗಿ ಎಂದು ಮೆತ್ತಗೆ ಕಿವಿಯಲ್ಲಿ ಹೇಳಿ ಭ್ರಮೆಯನ್ನು ಹುಟ್ಟಿಸುತ್ತಾನೆ. 4. ಹಳ್ಳಿಗರು ಹೊತ್ತನ್ನು ಹೇಗೆ ಕರೆಯುತ್ತಾರೆ ವಿವರಿಸಿ. ಹಳ್ಳಿಯ ಚಹಾದ ಅಂಗಡಿಯು ಸಾರ್ವಜನಿಕ ಕೂಟವಾಗಿದ್ದು ಎಲ್ಲ ಜಾತಿಯ, ವಯಸ್ಸಿನ, ತಿನಿಸಿನ, ಉದ್ಯೋಗದ, ಹವ್ಯಾಸದ ಜನ ಸೇರಿರುತ್ತಾರೆ. ಬಿಡಿ ಸೇದುತ್ತಾ, ಕೆಮ್ಮುತ್ತಾ, ತಾಸುಗಟ್ಟಲೆ ಮಾತನಾಡಿ ಬಾಯಿ ದಣಿದಾಗ ಅಲ್ಲಿಂದ ಎದ್ದು ಹೊರಡುತ್ತಾರೆ. ಹಳ್ಳಿಯ ಚಹಾ ಹೋಟೆಲ್ ಎಂದರೆ ಇದೊಂದು ರಸಿಕರ ಉಂಡಾಡಿಗಳ ನಿವಾಸವಿದ್ದಂತೆ. ತರುಣರ ಕ್ಲಬ್ಬು, ಗೃಹಸ್ಥರ ವಿಶ್ರಾಂತಿ ಗೃಹ, ವೃದ್ಧರ ಬಾಯಿ ಚಪಲ ತೀರಿಸುವ ಅಕ್ಷಯ ಪಾತ್ರೆಯಾಗಿದ್ದು ಅನಕ್ಷರಸ್ಥರ ಪಾರ್ಲಿಮೆಂಟು. ದೇಶ ವಿದೇಶಗಳ ಸುದ್ದಿಗಳಿಗಿಂತ ಇಲ್ಲಿ ಲೋಕಲ್ ಸುದ್ದಿಗಳಿಗೆ ಹೆಚ್ಚು ಪ್ರಾಶಸ್ತ್ಯ. ಹೀಗೆ ಹಳ್ಳಿಗರು ಹಳ್ಳಿಯ ಚಹಾ ಹೋಟೆಲ್ಗಳಲ್ಲಿ ಸಮಯವನ್ನು ಕಳೆಯುತ್ತಾರೆ. 5. ಹಳ್ಳಿಯ ಹೋಟೆಲ್ಗಳಲ್ಲಿ ಬಂದ ನವೀನತೆಯ ಕುರಿತು ಬರೆಯಿರಿ. ಹಳ್ಳಿಯ ಹೋಟೆಲ್ಗಳಲ್ಲಿ ಒಂದು ಕಡೆ ತಿರುಪತಿ ವೆಂಕಟೇಶ್ವರನ ಫೋಟೋ ನೇತಾಡುತ್ತಿದ್ದರೆ ಇನ್ನೊಂದು ಕಡೆ ಐಶ್ವರ್ಯ ರೈ, ಹೇಮಾಮಾಲಿನಿ, ಧರ್ಮೇಂದ್ರನ ಕ್ಯಾಲೆಂಡರ್ಗಳು ಶೋಭಿಸುತ್ತವೆ. ಹಿಂದೆ ಇದ್ದ ಗ್ರಾಮ್ಫೋನ್ ಜಾಗದಲ್ಲಿ ಇಂದು ಟಿವಿ, ರೇಡಿಯೋ, ಟೇಪ್ ರೆಕಾರ್ಡ್ಗಳಿಂದ ತಿಳಿದು ಎಫ್ಎಂಗಳು ತುಂಬಿವೆ. ರಾಮಾಯಣ ಮಹಾಭಾರತದಂತಹ ಧಾರಾವಾಹಿಗಳು ಬರುವಾಗಲಂತೂ ಟಿವಿಗೆ ಪೂಜೆ ಸಲ್ಲಿಸಿ ಧಾರಾವಾಹಿಯನ್ನು ಬಹಳ ಭಯ ಭಕ್ತಿಯಿಂದ ನೋಡುತ್ತಿದ್ದರು. ಅಷ್ಟರ ಮಟ್ಟಿಗೆ ನವೀನತೆಯ ಗಾಳಿ ಹಳ್ಳಿಯ ಚಹಾ ಪಳಾರದ ಅಂಗಡಿಯ ಮೇಲೆ ಬೀಸಿದೆ. ಫ್ರೆಂಡ್ಸ್, ನಿಮ್ಮ ಚಾನಲ್ ಆಗಿರುವ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳು.